ಹೌದು, ಪಾಯಿಂಟ್ ನಂಬರ್ 13 ಈಗಾಗಲೇ GPR scanning ಆದ ಬಳಿಕ ಏನೋ ಒಂದು ಮಹತ್ವದ ಸುಳಿವು SIT ಅಧಿಕಾರಿಗಳಿಗೆ ಸಿಕ್ಕಿದ ರೀತಿಯಲ್ಲಿ ಕಾಣಿಸ್ತಾ ಇದೆ. ಇದರ ಭಾಗವಾಗಿ ಈಗ ಉತ್ಖನವನ್ನು ಏನಾದರೂ ಆರಂಭ ಮಾಡಿದ್ರ ಅನ್ನುವಂಥದ್ದೇ ಈಗ ಸದ್ಯ ಮೂಡಿರುವಂಥ ಅನುಮಾನ. ಯಾಕಂದರೆ ಮಧ್ಯಾಹ್ನದವರೆಗೂ ಕೂಡ ಇವತ್ತು GPR ಸ್ಕ್ಯಾನಿಂಗನ್ನು ಮಾಡಲಾಗಿತ್ತು. SIT ಅಧಿಕಾರಿಗಳು ಕೂಡ ಒಂದು ನಿರ್ಧಾರಕ್ಕೆ ಬಂದಿದ್ರು ಈ ಹಿಂದೆನೆ. ಪಾಯಿಂಟ್ ನಂಬರ್ 13 ಬಿಟ್ಟಿದ್ದು ಅದೇ ಕಾರಣಕ್ಕೋಸ್ಕರ. ಇಲ್ಲೇನಾದರೂ ಮಹತ್ವದ ಸುಳಿವು ಇದೆ ಅಂತ ನಮ್ಗೆ ಗೊತ್ತಾದರೆ ಮಾತ್ರ ನಾವಿಲ್ಲಿ ಉತ್ಖನನವನ್ನು ಆರಂಭ ಮಾಡ್ತೀವಿ ಅನ್ನುವಂಥ ಕಾರಣದಿಂದ ಈಗಾಗಲೇ SIT ಅಧಿಕಾರಿಗಳು ಉತ್ಖನನವನ್ನು ಆರಂಭ ಮಾಡಿದರೆ ಇದರರ್ಥ ಏನಾದರೂ ಅವರಿಗೆ ಭೂಮಿ ಆಳದಲ್ಲಿ ಏನಾದರೂ ಅಸ್ಥಿಪಂಜರದ ಸುಳಿವು, ಮಾನವ ಅವಶೇಷಗಳ ಸುಳಿವು ಏನಾದರೂ ಸಿಗ್ತಾ ಅನ್ನುವಂಥ ಅನುಮಾನ ಸದ್ಯ ಮೂಡ್ತಾ ಇದೆ. ಇದಕ್ಕೆ ಕಾರಣವಾಗಿರುವಂಥದ್ದು ಈಗಾಗಲೇ ಅವರು ಹಿಟ್ಯಾಚಿ ಮೂಲಕ ಕಾರ್ಯಾಚರಣೆಯನ್ನು ಆರಂಭ ಮಾಡಿರೋದು. SIT ಈ ಭಾಗದಲ್ಲಿ ಈ ಕಾರ್ಯಾಚರಣೆಯನ್ನು ಸ್ಕಿಪ್ ಮಾಡಿದ್ದೆ ಇದೇ ಕಾರಣದಿಂದಾಗಿ. ಯಾಕಂದರೆ ಇಲ್ಲಿ ಸಾಕಷ್ಟು ಸವಾಲುಗಳು ಇದೆ. ಈಗ ಏನು ಉತ್ಖನನವಾಗ್ತಾ ಇರುವಂಥದ್ದನ್ನು ನೀವು ನೋಡ್ತಾ ಇದ್ದೀರೋ ಅದು ಆಣೆಕಟ್ಟಿನ ಒಂದು ತಡೆಗೋಡೆ, ಪಕ್ಕದಲ್ಲೇ ನದಿ ಇದೆ. ಹಾಗಾಗಿ ಇಂಥ ಸಾಲು ಸಾಲು ಸವಾಲುಗಳು ಇರಬೇಕಾದಂಥ ಸಂದರ್ಭ, ಇಂಥ ಸೂಕ್ಷ್ಮ ಜಾಗದಲ್ಲಿ ನಾವು ಉತ್ಖನನ ಮಾಡುವಂಥ ಸಂದರ್ಭ ಏನಾದರೂ ಅನಾಹುತಗಳಾದರೆ ಅದಕ್ಕೆ ನಾವು ಹೊಣೆ ಆಗಬೇಕಾಗುತ್ತೆ ಅನ್ನುವಂಥ ಕಾರಣಕ್ಕೆ ಇಲ್ಲಿ ಏನಾದರೂ ಇದೆ ಅಥವಾ ಇಲ್ಲ ಅನ್ನುವಂಥದ್ದನ್ನು ಕನ್ಫರ್ಮ್ ಮಾಡ್ಕೊಳ್ಳೋಕ್ಕೆ ಅವರು ಟೈಮ್ ತೆಗೆದುಕೊಂಡಿದ್ರು. ಅದಕ್ಕೆ ಪೂರಕವಾಗಿ ಇವತ್ತು GPR ಮೂಲಕವೂ ಕೂಡ, ಡ್ರೋನ್ ಮೌಂಟೆಡ್ GPR ಮೂಲಕವೂ ಕೂಡ ಇವತ್ತು ಕಾರ್ಯಾಚರಣೆ ಆರಂಭವಾಗಿತ್ತು. ಕಾರ್ಯಾಚರಣೆಯ ಬಳಿಕ ಡ್ರೋನ್ ಮೌಂಟೆಡ್ GPR ಏನಿದೆ ಒಂದಿಷ್ಟು ಸ್ಕ್ಯಾನಿಂಗನ್ನು ಈ ಭಾಗದಲ್ಲಿ ಮಾಡಿತ್ತು. ಅನಾಮಿಕ ತೋರಿಸಿದ್ದು ಪಾಯಿಂಟ್ ನಂಬರ್ 13, ಅಂದರೆ ನೀವು ಏನು ನೋಡ್ತಾ ಇದ್ದೀರಾ ಅದರ ಆ ಜಾಗನೂ ಅಲ್ಲ, ಅಲ್ಲಿ ಸೀನ್ ಆಫ್ ಕ್ರೈಮ್ ಹಾಕಿದ್ರು ಬಿಟ್ಟರೆ ಎಕ್ಸಾಕ್ಟ್ ಆಗಿ ಆತ ತೋರಿಸಿದ್ದು ಇನ್ನೂ ಈ ಕಡೆ ರಸ್ತೆ ಬದಿಗೆ ಆತ ತೋರಿಸಿದ್ದ. ಆದರೆ ಎಲ್ಲವನ್ನ ಮೀರಿ SIT ಒಂದು ಡೆಡ್ ಎಂಡಲ್ಲಿ ಒಂದು ಮೂಲೆಯಲ್ಲಿ ಈಗ ಉತ್ಖನನ ಮಾಡೋದನ್ನು ಗಮನಿಸಿದರೆ ಏನಾದರೂ GPR ಮೂಲಕ ಸಿಕ್ಕಿರುವಂತಹ ಡೇಟಾ ಆಧಾರದಲ್ಲಿ SITಗೆ ಏನಾದರೂ ಮಹತ್ವದ ಸುಳಿವು ಸಿಗ್ತಾ, ಇಲ್ಲಿ ಅಸ್ಥಿಪಂಜರ ಇದೆ ಅನ್ನುವಂಥ ರೀತಿಯಲ್ಲಿ ಏನಾದರೂ ಮಾಹಿತಿ ಸಿಗ್ತಾ ಅನ್ನುವಂಥ ಅನುಮಾನಗಳು ಕಾಡ್ತಾ ಇದೆ. ಸೊ ಇದೇ ಕಾರಣಕ್ಕೆ ಅವರು ಉತ್ಖನನ ಆರಂಭ ಮಾಡಿದ್ರ. ಈಗ ಹಿಟ್ಯಾಚಿ ಮೂಲಕ ಉತ್ಖನನವನ್ನು ಆರಂಭ ಮಾಡಲಾಗಿದೆ. ಸರಿಸುಮಾರು 20 ನಿಮಿಷಗಳಿಂದ ಕಾರ್ಯಾಚರಣೆ ಆರಂಭವಾಗಿದೆ. ಸರಿಸುಮಾರು 4.5ರಿಂದ 5 ಅಡಿವರೆಗೂ ಕೂಡ ಇವತ್ತು ಅವರು ಅಲ್ಲಿ ಸಮಾಧಿ ತೋರಿರುವಂಥ ಚಾನ್ಸಸ್ ಇದೆ. ಈಗ ಈ ಜಾಗವನ್ನು ನಾವು ನೋಡೋದಾದರೂ ಕೂಡ ಇಲ್ಲಿ ಸಾಕಷ್ಟು ಮಣ್ಣು ತುಂಬಿಸಲಾಗಿತ್ತು, ಇಲ್ಲಿ ಅಭಿವೃದ್ಧಿ ಕಾಮಗಾರಿಗಳಾಗಿತ್ತು ಅನ್ನುವಂಥ ಹತ್ತು ಹಲವು ರೀತಿಯ ಮಾಹಿತಿಗಳು ಸ್ಥಳೀಯವಾಗಿಯೂ ಕೂಡ ಕೇಳಿ ಬಂದಿತ್ತು. ನಾರ್ಮಲ್ ಆಗಿ ಯಾವುದೇ ಪಾಯಿಂಟ್ನಲ್ಲೂ ಕೂಡ ಕಾರ್ಯಾಚರಣೆಯನ್ನು ಅವರು ಮಾನವ ಶ್ರಮದ ಮೂಲಕ ಆರಂಭ ಮಾಡ್ತಾರೆ. ಆದರೆ ಇಲ್ಲಿ ಮಾತ್ರ ಹಿಟ್ಯಾಚಿ ಮೂಲಕವೇ ಕಾರ್ಯಾಚರಣೆಯನ್ನು ಆರಂಭ ಮಾಡಿದ್ದಾರೆ. ಸೊ ಇಲ್ಲೇನಾದರೂ ಅವರಿಗೆ ಮಹತ್ವದ ಸುಳಿವು ಸಿಗ್ತಾ ಅನ್ನುವಂಥದ್ದು ಸದ್ಯ ಮೂಡಿರುವಂಥ ಅನುಮಾನ. ಮತ್ತು ಪುತ್ತೂರು AC Stella Varghese ಅವರು ಕೂಡ ಸ್ಪಾಟ್ನಲ್ಲಿದ್ದಾರೆ. ಅವರು ಕೂಡ ಹಂತ ಹಂತವಾಗಿ ಏನೆಲ್ಲ ನಡೀತಾ ಇದೆ ಅದರೆಲ್ಲದರ ಬಗ್ಗೆ ಕೂಡ ಮಾಹಿತಿಯನ್ನು ಪಡೆದುಕೊಳ್ತಾ ಇದ್ದಾರೆ. ಇನ್ನೊಂದು ಕಡೆಯಿಂದ ಅನಾಮಿಕಾ ದೂರುದಾರನ ಜೊತೆಗೆ ಫಾರೆನ್ಸಿಕ್ ತಜ್ಞರು ಕೂಡ ಜೊತೆಗಿದ್ದಾರೆ. ಅಂದರೆ ಯಾವ ಕ್ಷಣದಲ್ಲಿ ಏನಾದರೂ ಮಾಹಿತಿ ಸಿಕ್ತು ಅಂತಾದರೆ ಅವರು ಅಲರ್ಟ್ ಆಗಿರಬೇಕಾಗುತ್ತೆ. ಹಾಗಾಗಿ ಫೊರೆನ್ಸಿಕ್ ಟೀಮ್ ಯಾವ ರೀತಿ ಅಲರ್ಟ್ ಆಗಿರಬೇಕು ಆ ರೀತಿ ಅಲರ್ಟ್ ಆಗಿ ಅಲ್ಲಿ ಆತನ ಪಕ್ಕದಲ್ಲೇ ನಿಂತಿರುವಂಥದ್ದನ್ನು ಕೂಡ ಗಮನಿಸ್ಬೋದು. ಇನ್ನು ಅನಾಮಿಕ ದೂರುದಾರ ಕೂಡ ಅವರಿಗೆ ಒಂದಿಷ್ಟು ಸೂಚನೆಯನ್ನು, ಮಾಹಿತಿಯನ್ನು ನೀಡ್ತಾ ಇರುವಂಥದ್ದನ್ನು ಕೂಡ ನಾವು ಗಮನಿಸಬಹುದಾಗಿದೆ. ಇನ್ನೊಂದು ಕಡೆಯಿಂದ ಇಲ್ಲಿ ಮೆಸ್ಕಾಂ ಸಿಬ್ಬಂದಿಗಳು ಕೂಡ ಬಂದು ನಿಂತಿದ್ದಾರೆ. ಇಲ್ಲಿ ನಾವು ಗಮನಿಸ್ತಾ ಹೋಗ್ಬೋದು, ಮೆಸ್ಕಾಂ ಸಿಬ್ಬಂದಿಗಳು ಕೂಡ ಬಂದು ನಿಂತಿದ್ದಾರೆ. ಅಂದರೆ ಇದರ ಅರ್ಥ ಇಲ್ಲಿ ಪವರ್ ಲೈನನ್ನು ಆಫ್ ಮಾಡಿರುವಂಥ ಸಾಧ್ಯತೆಗಳು ಕೂಡ ಇದೆ, ಅದು ಕೂಡ ಕಾಣಿಸ್ತಾ ಇದೆ. ಪವರ್ ಲೈನನ್ನು ಆಫ್ ಮಾಡಿರುವಂಥ ಸಾಧ್ಯತೆಗಳು ಕೂಡ ಕಾಣಿಸ್ತಾ ಇದೆ. ಹಾಗಾಗಿ ಅವರು ಕೂಡ ಬಂದು ಇಲ್ಲಿ ಸ್ಟೇಷನ್ ಆಗಿದ್ದಾರೆ. ಸೊ ಏನೋ ಒಂದು ದೊಡ್ಡ ಡೆವಲಪ್ಮೆಂಟ್ ಈ ಪಾಯಿಂಟ್ ನಂಬರ್ 13ನಲ್ಲಿ GPR ಯಂತ್ರದ ಬಳಕೆಯ ಮೂಲಕ ಆಗಿದೆ ಅನ್ನುವಂಥದ್ದು ಬಹುತೇಕ ಪಕ್ಕಾ ಆಗಿದೆ. ಸೊ ಎಲ್ಲರ ಕೌತುಕಕ್ಕೂ ಕೂಡ ಈಗ ಸದ್ಯ ಈ ಒಂದು ಉತ್ಖನನದ ಕಾರ್ಯಾಚರಣೆ ಕಾರಣವಾಗಿರುವಂಥದ್ದು. ಯಾಕಂದರೆ ಏಕಾಏಕಿ ಅಧಿಕಾರಿಗಳು ಉತ್ಖನನವನ್ನು ಆರಂಭ ಮಾಡಿರುವಂತಹ ರೀತಿ ಇಲ್ಲಿ ಮಾಡ್ಬೋದು ಅಂತ ಇದ್ದಿದ್ರೆ ಮೊನ್ನೆನೇ ಮಾಡ್ಬೋದಿತ್ತು ಅವರಿಗೆ, ಅಥವಾ ತೋರಿಸಿದಂಥ ಜಾಗದಲ್ಲಿ. ಆದರೆ ಅವ್ರು ಮಾಡಿರಲಿಲ್ಲ. ಯಾಕಂದರೆ ಸಾಕಷ್ಟು ಸವಾಲುಗಳಿದೆ ಅನ್ನುವಂಥದ್ದೇ ಅವರಿಗೆ ಇದ್ದಂಥ ವಿಚಾರ. ಸೊ ಆ ಕಾರಣಕ್ಕೆ ಇದನ್ನು ಸ್ಕಿಪ್ ಮಾಡಿದ್ರು. GPR ಮೂಲಕ ಪರಿಶೀಲನೆ ಮಾಡಿ ಅಲ್ಲಿ ಏನಾದರೂ ಇದ್ದರೆ ಮಾತ್ರ ನಾವು ಅದನ್ನು ಟಚ್ ಮಾಡೋಣ, ಇಲ್ಲಾಂದರೆ ಬೇಡ, ಬೇರೆ ಸ್ಪಾಟಿಗೆ ಹೋಗಿ ಕಾರ್ಯಾಚರಣೆಯನ್ನು ಮಾಡೋದು ಅನ್ನುವಂಥದ್ದು ಅವರ ನಿರ್ಧಾರ ಆಗಿತ್ತು. ಆದರೆ ಇವತ್ತು ಏಕಾಏಕಿ ಈಗ ಉತ್ಖನನ ಆರಂಭವಾಗಿದೆ. ಏನಾದರೂ ಮಹತ್ವದ ಸುಳಿವು ಸಿಗುತ್ತಾ ಇಲ್ಲಿ ಅನ್ನುವಂಥದ್ದು ಈಗ ಸದ್ಯ ಮೂಡಿರುವಂಥ ಪ್ರಶ್ನೆ. ಎಲ್ಲರಲ್ಲೂ ಇರುವಂಥ ವಿಚಾರ ಏನು ಅಂದರೆ, ಎಲ್ಲ ಪ್ರೊಸೆಸ್ಗಳನ್ನು ಕೂಡ ಮೀರಿ ಎಲ್ಲರಲ್ಲೂ ಇರುವಂಥ ಕುತೂಹಲ, ಕೌತುಕ ಏನು ಅಂದರೆ ಅಲ್ಲಿ ಅಸ್ಥಿಪಂಜರ ಸಿಗುತ್ತಾ, ಆತ ಮಾಡಿರುವಂಥ ಆರೋಪದ ರೀತಿಯಲ್ಲಿ ಬುರುಡೆ ಅಥವಾ ಅಸ್ಥಿಪಂಜರ ಏನಾದರೂ ಸಿಗುತ್ತಾ ಅನ್ನುವಂಥದ್ದು ಎಲ್ಲರಲ್ಲೂ ಇದ್ದಂಥ ಕುತೂಹಲ. ಸೊ ಆ ಕುತೂಹಲಕ್ಕೆ ಏನಾದರೂ ಉತ್ತರ ಕೊಡುವಂಥ ಬೆಳವಣಿಗೆಗಳು ಇವತ್ತು ನಡೆಯುವಂಥ ಸಾಧ್ಯತೆಗಳು ಇದೆಯಾ ಅನ್ನೋದು. ಸೊ ಈಗ ಅಧಿಕಾರಿಗಳು ಅಂದರೆ ಆ GPR ಅಲ್ಲಿ ಸ್ಪಷ್ಟವಾಗಿ ನಿರ್ದಿಷ್ಟವಾಗಿ ಭೂಮಿಯ ಎಷ್ಟು ಆಳದಲ್ಲಿ ಅಸ್ಥಿಪಂಜರ ಇದೆ ಅಥವಾ ಅದು ಅಸ್ಥಿಪಂಜರನ ಈ ಥರದ ಮಾಹಿತಿಗಳು ಅದರಲ್ಲಿ ಸಿಗುತ್ತೆ. ಯಾಕಂದರೆ ನಿಯರ್ಲಿ 40 ಫೀಟ್ವರೆಗೂ ಕೂಡ ಅದು ಸ್ಕ್ಯಾನಿಂಗ್ ಮಾಡುತ್ತೆ. 40 ಫೀಟ್ ಆಳದವರೆಗೂ ಕೂಡ ಅದಕ್ಕೆ ಸ್ಕ್ಯಾನಿಂಗ್ ಮಾಡುವಂಥ ಕೆಪಾಸಿಟಿ ಇದೆ. ಆ ಕಾರಣದಿಂದಾಗಿ ಇಲ್ಲಿ ಏನೇ ಡೆವಲಪ್ಮೆಂಟ್ ಆಗಿದ್ರು ಕೂಡ ಅದು 10 ಫೀಟನ್ನು ದಾಟಿರೋದಕ್ಕೆ ಸಾಧ್ಯ ಇಲ್ಲ. ಸೊ ಇಲ್ಲಿ GPR ಮಿಷಿನನ್ನು ಪ್ರಾಯೋಗಿಕವಾಗಿ ಏನು ಕಾರ್ಯಾಚರಣೆಯನ್ನು ಇವತ್ತು ಮಾಡಿದರು. ಸೊ ಅದರಲ್ಲೂ ಕೂಡ ಏನೋ ಒಂದು ಮಹತ್ವವಾದ ಸುಳಿವು ಸಿಕ್ಕಿರುವಂಥ ಸಾಧ್ಯತೆ ಇದೆ. ಅದೇ ಕಾರಣಕ್ಕೋಸ್ಕರ ಈಗ ಇಲ್ಲಿ ಉತ್ಖನನವನ್ನು ಆರಂಭ ಮಾಡಿದ್ದಾರೆ. ಕೆಲವೇ ಕ್ಷಣಗಳಲ್ಲಿ ಅಂದರೆ ಹಿಟ್ಯಾಚಿ ಮೂಲಕ ಕಾರ್ಯಾಚರಣೆ ಮಾಡ್ತಾ ಇರುವಂಥ ಕಾರಣದಿಂದಾಗಿ 10 ಅಡಿ ಆಳಕ್ಕೆ ಅಗಿಬೇಕು ಅಂತ ಹೇಳಿದರೂ ಕೂಡ ಅದು ಒಂದಿಷ್ಟು ಹೊತ್ತಿನಲ್ಲಿ ಆಗುತ್ತೆ. ಆಳವನ್ನು ಅವರು ತಲುಪ್ತಾರೆ. ಸೊ ಅದರೊಳಗೆ ಏನಾದರೂ ಪ್ರಮುಖವಾದ ಸುಳಿವುಗಳು ಸಿಗುತ್ತಾ, ಅಸ್ಥಿಪಂಜರ ಸಿಗುತ್ತಾ, ಕಾದು ನೋಡಬೇಕಾಗಿದೆ ಸೌಖ್ಯ. ಹಾಗಾಗಿ ಇವತ್ತಿನ ಕಾರ್ಯಾಚರಣೆಯ ಮೇಲೆ ಎಲ್ಲರಿಗೂ ಕೂಡ ಬಹಳ ಕುತೂಹಲ ಇತ್ತು. ಇನ್ನೊಂದು ಕಡೆಯಿಂದ ದೊಡ್ಡ ಹಿಟ್ಯಾಚಿ ಕೂಡ ಸ್ಪಾಟ್ಗೆ ಬರ್ತಾ ಇದೆ. ಹಾಗಾಗಿ ಏನೋ ದೊಡ್ಡ ಸುಳಿವು SIT ಅಧಿಕಾರಿಗಳಿಗೆ ಸಿಕ್ಕಿದೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇರುವಂಥದ್ದು ಸೌಖ್ಯ.